ಪ್ರೇಮ ಅಂದ್ರೇನು? ಎದುರಿಗಿನವರ ಜೊತೆ ಸಂಬಂಧದಲ್ಲಿ, ವ್ಯವಹಾರದಲ್ಲಿ ಏನು ಅನುಭವ ಆಯಿತು, ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಸುಖದ್ದಾಗಿರ್ಬೋದು, ದುಃಖದ್ದಾಗಿರ್ಬೋದು. ಅವರು ಅವಮಾನ ಮಾಡಿರಲಿ, ಸನ್ಮಾನ ಮಾಡಿರಲಿ, ಅದನ್ನು ನೆನಪಿಟ್ಕೊಳ್ಳದೆ ಮರೆತು ಬಿಡೋದು. ಅಂದರೆ ಅತೀತದಲ್ಲಿ, ಭೂತಕಾಲದಲ್ಲಿ ಏನು ವ್ಯವಹಾರ ಆಗಿದೆ, ಹಿಂದೆ ಆಗಿರುವಂತಹ ವ್ಯವಹಾರದಲ್ಲಿ ಸುಖದ ಅಥವಾ ನೋವಿನ ಅನುಭವ, ಅದರ ಆಧಾರದ ಮೇಲೆ ನಾನು ಈಗ ಆ ಮನುಷ್ಯನ ಜಡ್ಜ್ ಮಾಡಲ್ಲ, ತೀರ್ಪು ಕೊಡಲ್ಲ. ಆ ಒಂದು ದೃಷ್ಟಿಕೋನದಿಂದ ಅದೇ ವ್ಯಕ್ತಿನ ಜಡ್ಜ್ ಮಾಡಲ್ಲ. ಹಿಂದೇನಾಗಿತ್ತು ಆ ದೃಷ್ಟಿಯಿಂದ ನೋಡದೆ ಈಗ ಆ ಮನುಷ್ಯ ಏನಿದ್ದಾನೆ, ಹೇಗಿದ್ದಾನೆ, ಆ ರೀತಿ ನೋಡೋದನ್ನೇ ಪ್ರೇಮ ಅಂದರೆ. ಹಿಂದಿನದನ್ನು ಮರ್ತು ಬಿಡೋದು. ಆ ಇಮೇಜ್ ಏನು ಸೃಷ್ಟಿಯಾಗಿದೆಯೋ, ಒಳ್ಳೆಯದೋ ಕೆಟ್ಟದ್ದೋ, ಅದನ್ನು ಮರ್ತು ಬಿಡೋದು. ಒಂದು ಇಮೇಜಲ್ಲಿ ಬದುಕದೆ, ಆ ಕಲ್ಪನೆಯಲ್ಲೇ ಬದುಕದೆ, ನಾವು ಒಬ್ಬ ಮನುಷ್ಯನ ಬಗ್ಗೆ ಏನೇ ಮಾನ್ಯತೆ, ಚಿತ್ರಣ ರೂಪಿಸ್ಕೊಂಡ್ರೂ ಅದು ಅತೀತದ ಆಧಾರದ ಮೇಲೆ ರೂಪಿಸ್ಕೊಂಡಿರುವಂಥದ್ದು. ಆ ವ್ಯಕ್ತಿ ಆವಾಗ ನನಗೆ ಮೋಸ ಮಾಡಿದ್ದ, ನೋವು ಕೊಟ್ಟಿದ್ದ ಅಂದರೆ, ಈಗ ಆ ವ್ಯಕ್ತಿ ಹೊಸ ವ್ಯಕ್ತಿ, ಅವನನ್ನು ಈಗ ಹೇಗಿದ್ದಾನೋ ಹಾಗೆ ನೋಡುವುದನ್ನೇ ಪ್ರೀತಿ ಅನ್ನೋದು, ಪ್ರೇಮ ಅನ್ನೋದು.